ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಟೈಲರ್ಸ್ಗೂ ಯೂಸ್ ಆಗೋವಂಥ ಎರಡು ಪ್ರಾಡಕ್ಟ್ನ ನಾನು ಆನ್ಲೈನಿಂದ ತರಿಸಿದ್ದೀನಿ. ಇದು ಬ್ಲ್ಯಾಕ್ ಮಷಿನ್ಗೂ ಅಥವಾ ಸ್ಪೀಡ್ ಮಿಷಿನ್ ಎರಡೂ ಮಷಿನ್ಗೂ ಇದು ಯೂಸ್ ಆಗುತ್ತೆ. ಹಾಗೆಯೇ ವರ್ಕ್ ಹಾಕೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ ನಮಗೆ. ಅವು ಏನೇನು ಹೇಗಿದೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಇದನ್ನ ನಾನು ಫಸ್ಟು ಓಪನ್ ಮಾಡ್ತಾಯಿದ್ದೀನಿ. ನಮಗೆ ಇದು ಬ್ಲ್ಯಾಕ್ ಮಷಿನ್ಗೆ ಅಂತ ಏನಿಲ್ಲ, ವೈಟ್ ಸ್ಪೀಡ್ ಮಿಷನ್ ಇರುತ್ತಲ್ಲ ಅದಕ್ಕೂ ಬರುತ್ತೆ. ಬ್ಲ್ಯಾಕ್ ಮಿಷನ್ ಇದ್ದರೆ ಯಾವ ಮಿಷಿನ್ ಇದ್ದರೂ ಕೂಡ ಇದು ನಮಗೆ ಸೂಟ್ ಆಗುತ್ತೆ. ಟೈಲರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ, ವರ್ಕ್ ಆಗ್ತಿರೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದು. ಹಾಗಾಗಿ ನಾನು ಇದನ್ನು ಎರಡನ್ನೂ ಕೂಡ ತರಿಸಿದ್ದೀನಿ. ಎರಡನ್ನೂ ನಾನು ಒಂದೇ ಸಲ ಓಪನ್ ಮಾಡಿ ಇಟ್ಕೊತಾ ಇದ್ದೀನಿ. ಅವು ಏನೇನು ಅನ್ನೋದನ್ನು ನೋಡೋಣ. ಇದು ಒಂದಿದೆ, ಇದು ಒಂದಿದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮ್ಗೆ ಇದರಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ನೀವು ಬೇಕಿದ್ದರೆ, ನಿಮಗೆ ಬೇಕು ಅಂತ ಅನಿಸಿದ್ರೆ ನೀವು ತೊಗೋಬೋದು. ಇದರ ಪ್ರೈಸು ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ. ಇದರಿಂದ ನಾವು ಯಾವುದೇ ರೂಮಲ್ಲಿ ಕುತ್ಕೊಂಡು ಸ್ಟಿಚ್ ಮಾಡಬೇಕಾದ್ರೂ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಯಾಕೆಂದರೆ ಈಗ ಎಲ್ಲ ಕಡೆ ಬೆಳಕು ಇಟ್ಕೊಂಡೇ ನಾವು ಹೊಲಿಯೋಕ್ಕಾಗಲ್ಲ. ಒಂದೊಂದು ಸಲ ಮೋಡ ಈ ಥರ ಎಲ್ಲ ಇದ್ದಾಗ ಮಷಿನ್ನು ಒಳಗಡೆ ಇಟ್ಕೊಂಡಿರ್ತೀವಿ, ಆವಾಗ ಕತ್ಲು ಥರ ಇರುತ್ತೆ. ಆ ಟೈಮಲ್ಲೆಲ್ಲ ತುಂಬಾ ಯೂಸ್ ಆಗುತ್ತೆ ಇದು. ಒಂದು ಇತ್ತು ಅಂದರೆ ನಮಗೆ ಬೆಳಕೆ ಬೇಕು ಅಂತೇನಿಲ್ಲ, ಇದು ಒಂದು ಇದ್ದರೆ ಸಾಕು ನಮಗೆ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ವರ್ಕ್ ಹಾಕೋರು ಕೈ ಮೇಲೆ ನೀಡಲ್ ಹಾಕ್ಕೊಳ್ಳೋ ಚಾನ್ಸ್ ಇರುತ್ತೆ. ಆ ಥರ ಇರೋ ಟೈಮಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಕಡಿಮೆ ಬೆಲೆ, ಅಷ್ಟೊಂದೇನು ಇದ್ರದ್ದು ರೇಟ್ ಕೂಡ ಏನೂ ಜಾಸ್ತಿ ಇಲ್ಲ. ಬೇಕಿದ್ದರೆ ನಿಮಗೆ ಈ ಪ್ರಾಡಕ್ಟ್ ಟೈಲರಿಂಗ್ ಶಾಪಲ್ಲಿ ಅಥವಾ ನೀವು ಮಷಿನ್ ತೊಗೊತೀರಲ್ಲ ಆ ಶಾಪಲ್ಲಿ ಸಿಕ್ಕರೆ ನೀವು ಅಲ್ಲಿ ಕೂಡ ಇದನ್ನು ತೊಗೋಬೋದು. ನೋಡಿ, ಇದು ಈ ಥರ ಬಂದಿದೆ. ನಾನು ಇಲ್ಲೆಲ್ಲ ಕೇಳಿ ನೋಡಿದೆ, ನಮ್ಮ ಕಡೆ ಸಿಕ್ಕಿಲ್ಲ ಇದು. ಹಾಗಾಗಿ ನಾನು ಇದನ್ನು ಆನ್ಲೈನಲ್ಲಿ ತರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ಇದೆ. ಇದು ಈ ಥರ ಬಟನ್ ಆನ್ ಆಫ್ ಇದೆ. ಇದು ಪ್ಲಗ್ಗೆ ಹಾಕೋದು. ಬನ್ನಿ, ನಾನು ಮಷಿನ್ಗೆ ಹೇಗೆ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ಪ್ಲಗ್ ಇದೆಯಲ್ಲ, ನಾನು ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಿಚ್ ಬೋರ್ಡ್ಗೆ ಹಾಕ್ಕೊಂಡು ಇದನ್ನು ಇಲ್ಲಿ ನಾನು ಆನ್ ಮಾಡ್ತೀನಿ. ಇಲ್ಲಿ ಆನ್ ಮಾಡಿದಾಗ ನೋಡಿ, ಇದರಲ್ಲಿ ಆನ್ ಆಫ್ ಅಂತ ಇರುತ್ತೆ. ಇದರಲ್ಲಿ ಬ್ಯಾಕಲ್ಲಿ ಈ ಥರ ಮ್ಯಾಗ್ನೆಟ್ ಅನ್ನೋದಿರುತ್ತೆ. ನಾವು ಎಲ್ಲಿಗೆ ಬೇಕಾದರೂ ಇದನ್ನು ಫಿಕ್ಸ್ ಮಾಡ್ಕೋಬೋದು. ಇದನ್ನು ಅಷ್ಟೇ, ಇದು ನಮಗೆ ಯಾವ ಕಡೆಗೆ ಬೇಕಾದ್ರೂ ಇದು ಬೆಂಡ್ ಆಗುತ್ತೆ. ಇದು ನೋಡಿ, ನಾನು ಫಸ್ಟಿಗೆ ಈ ಮಷಿನಿಗೆ ಇಲ್ಲಿ ಫಿಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೋಡಿ ಕುತ್ಕೊಳ್ಳುತ್ತೆ ಇದು. ಇದನ್ನು ನೋಡಿ ನಾವು ಈ ರೀತಿಯಾಗಿ ಬೆಂಡ್ ಮಾಡುವಂಥದ್ದು. ನಮಗೆ ಎಲ್ಲಿ ಮಷಿನಿಗೆ ಯೂಸ್ ಆಗುತ್ತೋ ಅಲ್ಲಿ ನಾವು ನೋಡಿಕೊಂಡು ಹಾಕ್ಕೋಬೇಕು. ಆಮೇಲೆ ನೋಡಿ, ಇಲ್ಲಿ ಆನ್ ಆಫ್ ಅಂತ ಬಟನ್ ಇದೆಯಲ್ಲ, ಇದನ್ನು ನಾವು ಆನ್ ಮಾಡಿದಾಗ ಈ ರೀತಿ ಲೈಟ್ ಬರುತ್ತೆ ನೋಡಿ. ಕತ್ತಲಲ್ಲೂ ಕೂಡ ನಮಗೆ ಇದು ನೀಟಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ನಾನು ಅಷ್ಟು ಲೈಟ್ ತೆಗೆದಿದ್ದೀನಿ, ಯಾವುದೇ ಲೈಟ್ ಇಲ್ಲ, ಕತ್ತಲು ರೂಮಲ್ಲಿ ಇಟ್ಟಿರುವಂಥದ್ದು. ಆದ್ರೂ ಇದು ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಇಷ್ಟು ಬೆಳಕು ಕಾಣಿಸ್ತಾ ಇದೆ. ಇದು ಸ್ಪೀಡ್ ಮಷಿನ್ಗೂ ಕೂಡ ಈ ರೀತಿ ಸೆಟ್ ಆಗುತ್ತೆ. ಅದೇ ರೀತಿ ಬ್ಲ್ಯಾಕ್ ಮಷಿನ್ಗೂ ನಾನು ಸೆಟ್ ಮಾಡಿ ಸೇಮ್ ಇದೇ ಥರನೇ ಸೆಟ್ ಮಾಡ್ಕೋಬೋದು ಅದಕ್ಕೂ ಕೂಡ. ನೋಡಿ ಫ್ರೆಂಡ್ಸ್, ನಾನು ಬ್ಲ್ಯಾಕ್ ಮಷಿನ್ಗೂ ಕೂಡ ಇದನ್ನು ಇದೇ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆದ್ರೂ ಅಷ್ಟೇ ನಮಗೆ ಈ ರೀತಿ ಬ್ಯಾಕಲ್ಲಿ ನಾವು ಇದನ್ನ ಸೆಟ್ ಮಾಡ್ಕೋಬೋದು. ಇಲ್ಲಿ ಆನ್ ಆಫ್ ಇರುತ್ತಲ್ಲ, ಇದನ್ನು ನಾವು ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ನಮಗೆ ಲೈಟ್ಸ್ ಅನ್ನೋದು ಆನ್ ಆಗುತ್ತೆ. ನೋಡಿ ಎಷ್ಟು ಲೈಟ್ ಇದೆ ಅಂದರೆ ಇದು ನಮಗೆ ಎಷ್ಟು ಕತ್ತಲಲ್ಲೂ ಕೂಡ ಇದನ್ನು ನಾವು ಈ ರೀತಿ ಹಾಕ್ಕೊಂಡು ನಾವು ವರ್ಕ್ ಮಾಡಿದಾಗ ನಮಗೆ ಆದಷ್ಟು ವರ್ಕು ಕೂಡ ನೀಟಾಗಿ ಕಾಣಿಸುತ್ತೆ. ಕಲಿಯೋರ್ಗೂ ಅಷ್ಟೇ ನೀಡಲು ಕೈ ಮೇಲೆ ಹೋಗೋ ಚಾನ್ಸ್ ಇರುತ್ತೆ ಬಿಗಿನರ್ಸಿಗೆ. ಆವಾಗ ನಾವು ಈ ಥರ ಇದನ್ನು ಫಿಕ್ಸ್ ಮಾಡ್ಕೋಬೋದು. ನೋಡಿ, ಮಷಿನ್ಗೆ ನಾನು ಇದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ ಈ ರೀತಿ. ನೋಡಿದ್ರಲ್ಲ, ಈ ರೀತಿ ಹಾಕ್ಕೊಂಡು ನಾವು ವರ್ಕ್ ಮಾಡಿದಾಗ ನಮಗೆ ಇದು ಎಷ್ಟೇ ಕತ್ಲು ಏರಿಯಾದಲ್ಲಿ ನಾವು ಕುತ್ಕೊಂಡಿದ್ರು ಕೂಡ ನಮಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಕೈ ಮೇಲೆ ನೀಡಲ್ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಎಲ್ಲ ಲಿಂಕ್ ಇದ್ರದ್ದೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ ಫ್ರೆಂಡ್ಸ್. ಯಾರಿಗಾದರೂ ಬೇಕಿದ್ದರೆ ನೀವು ತೊಗೋಬೋದು. ಶಾಪಲ್ಲಿ ಕೂಡ ಸಿಗ್ತವೆ ಇವು. ನೀವು ಆದಷ್ಟು ಶಾಪಲ್ಲಿ ಕೇಳಿ ನೋಡಿ, ಅಲ್ಲಿ ಸಿಕ್ಕಿಲ್ಲ ಅಂದರೆ ತೊಗೋಬೋದು ನೀವು. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ಯಾಕೆಂದರೆ ಈಗ ನಾನು ತೊಗೊಂಡಿರೋದೇ ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇದು ಒಂದು ನಮಗೆ ಬಿಗಿನರ್ಸು ವರ್ಕ್ ಹಾಕೋರು ಕಲಿತಿರುವಾಗ ನಮಗೆ ತುಂಬಾ ಎಲ್ಪ್ ಆಗುತ್ತೆ ಇದರಿಂದ. ಯಾಕೆಂದರೆ ನಾವು ಹಾಗೇ ನಾವು ಟ್ರೇಸ್ ಮಾಡ್ತೀವಿ ಅಂದರೆ ಒಂದೊಂದು ಟೈಮು ಬರೋದಿಲ್ಲ ಸರಿಯಾಗಿ. ಈ ರೀತಿ ಇದರಲ್ಲಿ ಎಲ್ಲ ಕಲರ್ಸೂ ಇರ್ತವೆ ನೋಡಿ. ವೈಟ್ ಇದೆ, ಪಿಂಕ್ ಇದೆ, ಯೆಲ್ಲೋ ಇದೆ, ನೋಡಿ, ಇಷ್ಟು ಏನಿದೆ ಇದು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ ಇದನ್ನು. ಇದಷ್ಟು ಏನಿದೆ ಇದು ವೈಟಲ್ಲಿ ಇದೆ. ಇದೇನಿದೆ ಇದಷ್ಟು ಯೆಲ್ಲೋ ಕಲರ್ ಇದೆ. ಒಂದೊಂದು ಶೀಟು 30 ಏನೋ ಹೇಳಿದ್ರು, 30 10 ಪೀಸ ಏನೋ ಇರ್ಬೋದು ಇವು. 10 ಪೀಸ್ ಇದೆ ಒಂದೊಂದು. ನೋಡಿ, ಒಂದೊಂದು ಒಂದೊಂದು ಕಲರಲ್ಲಿ 10 ಪೀಸ್ ಇದೆ. ಇದು ನಾವು ಯಾವ ಕಲರು ನಾವು ವರ್ಕ್ ಹಾಕುವಾಗ ಯೂಸ್ ಮಾಡ್ತೀವೋ ಆ ಕಲರ್. ಈಗ ನಾವೇನಾದರೂ ಪಿಂಕ್ ಕಲರ್ ಬ್ಲೌಸ್ಗೆ ಡ್ರಾ ಮಾಡ್ಕೋಬೇಕಾದ್ರೆ ಈ ಥರ ಕಲರನ್ನ ಯೂಸ್ ಮಾಡಬೇಕಾಗತ್ತೆ. ನಾವೇನಾದರೂ ವೈಟು, ಕ್ರೀಮು ಈ ಥರ ಲೈಟ್ ಕಲರಲ್ಲಿ ಹಾಕ್ತೀವಿ ಅಂದಾಗ ನಾವು ಈ ಥರ ಪಿಂಕ್ ಹಾಕ್ಕೋಬೋದು. ಇದನ್ನು ಅಷ್ಟೇ, ಒಟ್ಟು ಅಪೋಸಿಟ್ಟಲ್ಲಿ ಯಾವ ಕಲರ್ ಬರುತ್ತೆ ಅಂತ ನೋಡಿಕೊಂಡು ನಾವು ಅಪೋಸಿಟ್ ಕಲರ್ನ ಹಾಕ್ಕೋಬೇಕಾಗತ್ತೆ. ಇದನ್ನು ನೋಡಿ, ಇದನ್ನು ಹೇಗೆ ಯೂಸ್ ಮಾಡೋದಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೊಂದು ಬ್ಲೂ ಕಲರು ತೊಗೊಂಡಿದ್ದೀನಿ ಬಟ್ಟೆನ. ಈ ಬ್ಲೂ ಕಲರ್ಗೆ ನಾವು ಪಿಂಕ್ ಹಾಕಿದ್ರೆ ಅಷ್ಟು ಎದ್ದು ಕಾಣಿಸಲ್ಲ ಅದು. ಅದಕ್ಕೆ ನಾನು ಇದನ್ನು ವೈಟ್ ಕಲರಿಂದ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಈ ಥರ ಒಂದು ವೈಟ್ ಕಲರ್ನ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ನಾವು ಯಾವುದಾದ್ರೂ ಈ ಥರ ಟ್ರೇಸಿಂಗ್ ಪೇಪರ್ ಅಂತ ಸಿಗುತ್ತೆ, ಅದ್ರ ಮೇಲೆ ನಾವು ಕೂಡ ಇದನ್ನು ಇಟ್ಕೊಂಡು ಅದ್ರ ಮೇಲೆ ಟ್ರೇಸಿಂಗ್ ಪೇಪರ್ ಮೇಲೆ ನಾವು ಇದನ್ನು ಡ್ರಾ ಮಾಡ್ಕೋಬೇಕಾಗತ್ತೆ ಮೊದಲಿಗೆ. ಇದು ಈಗ ನೋಡಿ, ಇದು ಹೂವು ದೊಡ್ಡದಿದೆ. ನಾವು ಇಷ್ಟು ದೊಡ್ಡ ಹೂವು ನಮಗೆ ಬೇಡಪ್ಪ ಅನ್ನೋ ಹಾಗಿದ್ರೆ ನಾವು ಚಿಕ್ಕದಾಗಿಯೇ ಹಾಕ್ಕೋಬೋದು. ಇದಕ್ಕಿಂತ ದೊಡ್ಡದು ಬೇಕಾದ್ರೂ ನಾವು ಹಾಕ್ಕೋಬೋದು. ಈ ರೀತಿ ನೀವು ಪ್ರಿಂಟ್ ತೆಗೆದು ತೊಗೋಬೇಕಾಗತ್ತೆ. ತೊಗೊಂಡು ಅದನ್ನು ಟ್ರೇಸಿಂಗ್ ಪೇಪರ್ ಮೇಲೆ ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ಆ ನಂತರ ಈಗ ಇದು ಏನಿದೆ, ಇದು ಡಿಸೈನ್ನ ನಾವು ಈ ರೀತಿ ಹಾಕಬೇಕು. ಆದರೆ ಪೆನ್ನು ನೋಡಿ, ನಮಗೆ ಇದು ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ ಈ ಪೆನ್ನು. ಈ ಥರ ಪೆನ್ ತೊಗೋಬೇಕಾಗತ್ತೆ. ನೀವೇನಾದರೂ ಬರೀ ಈ ಕಾರ್ಬನ್ ಮೇಲೇ ನಾನು ಡ್ರಾ ಮಾಡ್ತೀನಿ ಅಂದರೆ ಅದು ಏನಾಗುತ್ತೆ, ಜಲ್ದಿ ಇದು ಕಟ್ಟಾಗಿಬಿಡುತ್ತೆ. ಇದು ತುಂಬ ತೆಳು ಇರುತ್ತೆ, ಕಟ್ಟಾಗುತ್ತೆ. ಹಾಗಾಗಿ ಟ್ರೇಸಿಂಗ್ ಪೇಪರ್ ಮೇಲೆ ಇದನ್ನು ಡ್ರಾ ಮಾಡಿಕೊಂಡು ಆ ಟ್ರೇಸಿಂಗ್ ಪೇಪರ್ನ ಈ ಕಾರ್ಬನ್ ಮೇಲೆ ಇಟ್ಕೊಂಡು ಈ ರೀತಿ, ಅಥವಾ ನಾವು ಏನು ಇಲ್ಲ ನಾವು ಇದೇ ಥರ ಪೇಪರಲ್ಲೇ ಹಾಕ್ತೀವಿ ಅನ್ನೋ ಹಾಗಿದ್ದರೂ ಕೂಡ ನೀವು ಹಾಕ್ಕೋಬೋದು. ನೋಡಿ, ಈಗ ನಾನು ಬ್ಲೂ ಕಲರ್ ಬಟ್ಟೆಗೆ ಇದನ್ನು ವೈಟ್ ಹಾಕ್ಕೊಂಡಿದ್ದೀನಿ. ಅದಕ್ಕೇ ನಾನು ಇಲ್ಲಿ ಈ ಥರ ಇದನ್ನು ಡ್ರಾ ಮಾಡ್ತಾಯಿದ್ದೀನಿ. ಆದಷ್ಟು ನೀವೇನಾದರೂ ಸ್ವಲ್ಪ ಮಂಡ ಇರೋ ಅಂಥದ್ದು ಒಟ್ಟು ಈ ಥರ ಪೆನ್ಗಳನ್ನ ತೊಗೊಳ್ಳಿ. ತುಂಬ ಶಾರ್ಪ್ ಇರೋಂಥ ಸೀಸ್ ಪೆನ್ಸಿಲ್ಲು ಅದೇನಾದರೂ ಇತ್ತು ಅಂದರೆ ಅದು ಸ್ವಲ್ಪ ನಮಗೆ ಇದಾಗ್ಬೋದು, ಇದು ಪೇಪರ್ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ನೋಡಿ, ನಾನು ಇಲ್ಲೊಂದು ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ನಾವು ಯಾವ ರೀತಿ ಬೇಕಿದ್ರೂ ನಾವು ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು. ಇದು ಒಂದು ಫ್ಲವರಿಂದ ಇಷ್ಟು ದೊಡ್ಡದು ಬೇಡ ಅನ್ನೋ ಆಗಿತ್ತಂದ್ರೂ ನಾವು ಇದ್ರೊಳಗಡೆನೆ ಚಿಕ್ಕ ಚಿಕ್ಕದಾಗಿ ಈ ಥರ ಲೀಫ್ ಹಾಕ್ಕೊಂಡ್ರು ಇದು ಸಿಂಪಲ್ಲಾಗಿ ಒಂದು ಡಿಸೈನ್ ಆಗಿ ನಮಗೆ ಕ್ರಿಯೇಟ್ ಆಗುತ್ತೆ. ನೋಡಿ, ಇದನ್ನು ನಾನು ಇಷ್ಟು ಹಾಕ್ಕೊಂಡಿದ್ದೀನಲ್ಲ, ಇದು ವೈಟ್ ಕಲರ್ ಮೇಲೆ ಹಾಕಿರೋದು ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಹತ್ತಿರದಿಂದ ತೋರಿಸ್ತೀನಿ.
ನೋಡಿ, ಈ ರೀತಿ ಇರುತ್ತೆ. ನಾವು ಇವತ್ತು ಡ್ರಾ ಮಾಡಿ ನಾವು ಇವತ್ತು ಟೈಮ್ ಇಲ್ಲಪ್ಪ, ನಾವು ನಾಳೆ ವರ್ಕ್ ಹಾಕ್ತೀವಿ ಅನ್ನೋ ಹಾಗಿದ್ರೂ ಕೂಡ ಇದೇನು ನಾವು ಡ್ರಾ ಮಾಡಿರ್ತೀವಿ, ಈ ಡ್ರಾಯಿಂಗ್ ಹೋಗೋದಿಲ್ಲ, ಹಾಗೇನೇ ಇರುತ್ತೆ ಇದು. ನೋಡಿ, ಈ ರೀತಿ ಹಾಕ್ಕೋಬೋದು. ಈಗ ನೋಡಿ, ನಾನು ಒಂದು ಈ ಪಿಂಕ್ ಕಲರ್ ಹಾಕಬೇಕಾದ್ರೆ ಒಂದು ಬೇರೆ ಬಟ್ಟೆಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಇದಕ್ಕೆ ವೈಟ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಈ ರೀತಿ ಪಿಂಕ್ ಕಲರಲ್ಲಿ ಹಾಕಿದ್ದೀನಿ ಇದನ್ನು ಕಾರ್ಬನ್ ಶೀಟ್. ಅದ್ರ ಮೇಲೆ ನಾನು ಯಾವ ಡ್ರಾಯಿಂಗ್ ಬೇಕಿದ್ರೂ ನಾವು ಟ್ರೇಸ್ ಮಾಡ್ಕೋಬೋದು. ನಾನು ಇದರಲ್ಲಿ ನಾನು ಬೇರೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಇದರಲ್ಲಿ ಒಂದು ನಾವು ಈ ರೀತಿ ಚಿಕ್ಕದಾಗಿ ಈ ಫ್ಲವರ್ನ ಹಾಕ್ಕೊಳ್ಳೋಣ. ಇದು ಸ್ಲೀವ್ ಬಾರ್ಡರ್ಗೆ ಬರುವಂಥದ್ದು. ಇದು ಸ್ಲೀವ್ ಬಾರ್ಡ್ರೆಲ್ಲ ಹಾಕ್ತೀವಲ್ಲ, ಅದಕ್ಕೆ ಬರುತ್ತೆ ಇದು ಈ ಡಿಸೈನ್. ಈ ಥರ ಎಲ್ಲ ನಮ್ಗೆ ಯಾವ ಥರ ಬೇಕಿದ್ರೂ ನಾವು ಕ್ರಿಯೇಟ್ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ಇದು ಕೂಡ ಹೋಗೋದಿಲ್ಲ. ಅದು ತುಂಬ ಜಾಸ್ತಿಯಾಗಿ ಕೂಡ ನಾವು ಪ್ರೆಸ್ ಮಾಡಿ ಹಾಕಿದ್ವಿ ಅಂದರೆ ಏನಾಗುತ್ತೆ, ಈ ಕಾರ್ಬನ್ದು ಶೇಡ್ ಇದೆಯಲ್ಲ, ಇದೆಲ್ಲ ನಮಗೆ ಬಟ್ಟೆಗೆ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ತುಂಬಾ ಪ್ರೆಸ್ ಮಾಡೋದು ಬೇಕಾಗಿಲ್ಲ ನಮಗೆ. ನೋಡಿ, ಇಷ್ಟು ಕಾಣಿಸಿದ್ರೆ ಸಾಕು, ಆರಾಮಾಗಿ ನಾವು ಇದರಿಂದ ವರ್ಕ್ನ ಹಾಕ್ಬೋದು. ನೋಡಿ, ನಾನೀಗ ಯೆಲ್ಲೋ ಕಲರಲ್ಲಿ ಹಾಕ್ಕೊಂಡಿದ್ದೀನಿ. ಯೆಲ್ಲೋ ಕಲರಿಂದ ನಾನು ಒಂದು ಚಿಕ್ಕದು ಫ್ಲವರ್ನ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿದೆಯಲ್ಲ, ಈ ಚಿಕ್ಕದನ್ನೇ ನಾನು ಇದರಿಂದ ಡ್ರಾ ಮಾಡ್ತೀನಿ. ಬಿಗಿನರ್ಸಿಗೆ ತುಂಬಾ ಈ ಥರ ಡ್ರಾ ಮಾಡ್ಕೊಳ್ಳೋದು, ಈಗ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಏನು ಮಾಡ್ತಾರೆ, ಹಾಗೇ ಅವರು ಡಿಸೈನ್ನ ಹಾಕಿಬಿಡ್ತಾರೆ. ಇನ್ನೂ ರೂಢಿ ಇಲ್ಲದೆ ಇರೋರಿಗೆ ಒಂದು ಸ್ವಲ್ಪ ಇದು ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಕಾರ್ಬನ್ನ ತರಿಸಿಟ್ಕೊಂಡಿದ್ದೀನಿ. ಎಲ್ಲ ಶಾಪ್ಗಳಲ್ಲೂ ಸಿಗ್ತವೆ ಇವು. ನಮ್ಮ ಕಡೆ ಸಿಗದೇ ಇರೋ ಕಾರಣ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. ಎಲ್ಲ ಶಾಪಲ್ಲೂ ಖಂಡಿತ ಸಿಗ್ತವೆ ಇವು. ನೋಡಿ, ಇದನ್ನು ಡ್ರಾ ಮಾಡಿದ್ದೀನಿ ನಾನು. ಯೆಲ್ಲೋ ಕಲರ್ ಕೂಡ ಕಾಣಿಸ್ತಾ ಇದೆ ನೋಡಿ. ತುಂಬಾ ನಾವು ಜಾಸ್ತಿ ಇಷ್ಟು ಕಾಣಿಸಿದ್ರೆ ಸಾಕು, ಇದಾದಷ್ಟು ಕವರ್ ಮಾಡಿಕೊಂಡು ನಾವು ವರ್ಕ್ ಹಾಕಬೇಕಾಗತ್ತೆ. ಈ ಮಾರ್ಕ್ ಎಲ್ಲ ಕಾಣುವಾಗಿಲ್ಲ, ನೋಡಿಕೊಂಡು ಈ ಇದನ್ನೆಲ್ಲ ನಾವು ಇದೇನಿದೆ ಮಾರ್ಕ್ ಕಾಣಿಸದೇ ಇರೋ ರೀತಿ ವರ್ಕ್ ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಯಾವ ಕಲರಿಗೆ ಬೇಕಾದರೂ ನಾವು ಯಾವ ಕಲರ್ ಆದರೂ ಮ್ಯಾಚ್ ಮಾಡಿಕೊಂಡು ಹಾಕ್ಬೋದು ಇದರಲ್ಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.